ಮಾನ್ಯ ಏ ಕನ್ಕ್ಲೂಡ್ ಮಾಡಿ.
ನೀವು ಮಾತಾಡಿ.
ಕೂಡ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ.
ಪಾಪ ಅವ್ರೇನ್ ಬೇಜಾರ್ ಮಾಡ್ಕ.
ಧನ್ಯವಾದಗಳು ಅಧ್ಯಕ್ಷರೇ.
ಅವ್ರಿಗೆ ಮಾತಾಡೋ, ನೀವು ಮಾತಾಡ್ಲಿ ಕಲೀರಿ ಫಸ್ಟ್.
ಓಕೆ, ಮಾನ್ಯ ಸಭಾಧ್ಯಕ್ಷರೇ, ವಿಶೇಷವಾಗಿ ತಮಗೆ ಅಲ್ಲ ನನಗೆ
ಒಂದ್ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ರಂಗನ ರಂಗ ಒಂದ್ ಸೆಕೆಂಡ್. ಆ ಭಾಗೀರಥಿ ಮುರಳಿ ಒಂದು ಅರ್ಜಿ. ಏ ರಾಮು ನಿಲ್ಲಿ, ಯಾಕೆ ಅರ್ಜೆಂಟ್ ಮಾಡ್ತೀರಿ? ಬೇಗ ಮಾತಾಡಿ. ನೀವು ಬರೇ ಮೂರು ನಿಮಿಷ ಕೇಳಿದ್ರಿ, ನಾನು ನಿಮ್ಗೆ ಐದು ನಿಮಿಷ ಕೊಡ್ತೀನಿ, ಮಾತಾಡಿ.
ಎಲ್ಲರೂ ನನಗೆ ನೀವು ಅಚ್ಚುಮೆಚ್ಚು ಅಂತಾರೆ ನನ್ನನ್ನು.
ನೀವು ಕೇಳಿದೆ ನಮ್ಗೆ, ಈಗ ಮಾತಾಡಿ, ಕಂಟಿನ್ಯೂ ಮಾಡಿ, ಕನ್ ಸ್ಟಾರ್ಟ್ ಮಾಡಿ.
ನೀವು ಈ ತರ ಕಡಿವಾಣ ಹಾಕಿದ್ರೆ ಹೆಂಗೆ ಮಾನ್ಯ ಸಭಾಧ್ಯಕ್ಷ? ಮಾನ್ಯ ಸಭಾಧ್ಯಕ್ಷರಿಗೆ ವಿಶೇಷವಾಗಿ ನಾನು ಧನ್ಯವಾದ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಬಜೆಟ್ನ ಆಯವ್ಯಯದ ಬಗ್ಗೆ ಭಾಷಣ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ನಿಮಗೆ ಧನ್ಯವಾದಗಳು. ಅದೇ ನಮ್ಮಲ್ಲಿ ಗಾದೆ ಇದೆ ಮಾನ್ಯ ಸಭಾಧ್ಯಕ್ಷರೇ, ಸಾವು ಮನೆಗೆ ಮೊದಲು ಹೋಗ್ಬಾರ್ದಂತೆ, ಬಾಡೂಟಕ್ಕೆ ಕೊನೆಗೆ ಹೋಗ್ಬಾರ್ದಂತೆ. ಬಜೆಟ್ ಭಾಷಣ ನಾನು ಕೊಟ್ರಿ, ಅಂತಿಮವಾಗಿ ಮಾತಾಡಿದ್ರಿ, ಎಲ್ಲರೂ ಎಲ್ಲ ಮಾತಾಡ್ಬಿಟ್ಟಿದ್ದಾರೆ, ಏನ್ ಮಾತಾಡೋದು ನನಗೂ ಗೊತ್ತಾಗ್ತಿಲ್ಲ.
ಹಾಗಾದ್ರೆ ಕೂತ್ಕೊಳ್ಳಿ, ಆಯ್ತು, ಬೇರೆ ಮಾತಾಡ್ತಾರೆ,
ಒಂದು ಮಾನ್ಯ ಸಭಾಧ್ಯಕ್ಷರೇ, ಇವತ್ತು ವಿಶೇಷವಾಗಿ ನಮ್ಮ ಸರ್ಕಾರದಲ್ಲಿ ಎಲ್ಲರೂ ಹೇಳಿರಂತ ಒಂದು ಮಾತಂತೂ ನಿಜ, ಇಡೀ ಭಾರತ ದೇಶ ಮಾತಾಡ್ತಾ ಇದೆ. ಇವತ್ತು ವಿರೋಧ ಪಕ್ಷದವ್ರಿಗೆ ಪಾಪ ಅವ್ರಿಗೆ ಯಾವುದು ದೊಡ್ಡ ಅಸ್ತ್ರಗಳು ಸಿಕ್ಕಿಲ್ಲ ಅವ್ರಿಗೆ, ಅದನ್ನ ನಾವು ವೀಕ್ನೆಸ್ ಆಗಿ ತಗೋಬಾರ್ದು. ಅವರು ವಿರೋಧ ಮಾಡೋದು ಅವ್ರ ಡ್ಯೂಟಿ ಇದೆ, ಮಾಡಂತದ್ ಮಾಡ್ಲಿ. ಬಟ್ ಆದ್ರೆ ಇವತ್ತು ನಮ್ಮ ಸರ್ಕಾರದ ಬಗ್ಗೆ ಒಂದು ವಿಶೇಷತೆ ಏನು ಅಂತ ಅಂದ್ರೆ, ಇವತ್ತು ಪ್ರಧಾನಮಂತ್ರಿಗಳು ಮೋದಿ ಅವರು, ಅಮಿತ್ ಶಾ ಅವರು ಅವರ ಸಭೆಗಳಲ್ಲಿ ಎಲ್ಲರೂ ಕೂಡ ಕರ್ನಾಟಕ ಸರ್ಕಾರದ ಗ್ಯಾರಂಟಿ ಸ್ಕೀಮ್ಗಳ ಬಗ್ಗೆ ಹೊಗಳಿರಂತ ಮಾತುಗಳನ್ನ ವಿರೋಧ ಪಕ್ಷದ ಬಾಯಿಂದ ಕೇಳಿದ್ರೆ ಬಹಳ ಸಂತೋಷ ಆಗುತ್ತೆ ಮಾನ್ಯ ಸಭಾಧ್ಯಕ್ಷರೇ.
ಅಭಯ್ಗೆ ಹೇಳು, ಅವಾಗ ಓಟ್ ಆದ್ಮೇಲೆ ಮಾತಾಡಕ್ಕೆ ಬಾ ಅಂತ ಹೇಳ.
ಏನು ಇವತ್ತು ಒಬ್ಬ ಕುರುಬರ ಕುಟುಂಬದಿಂದ ಹುಟ್ಟು ಹುಟ್ಟಿ ಕುರಿಗಳು ಕಾಯುವಂತ ಮನೆತನದಿಂದ ಹುಟ್ಟಿ ಹದಿನಾರನೇ ಬಜೆಟ್ ಅನ್ನ ಇಷ್ಟು ಶಿಸ್ತಲ್ಲಿ ಆರ್ಥಿಕವಾಗಿ ಕೊಟ್ಟಿದ್ದಾರೆ ಅಂತ ಅಂದ್ರೆ, ನಮ್ಗೆ ನಾನು ಒಬ್ಬ ಡಾಕ್ಟರ್ ಆಗಿದ್ಕೊಂಡು ಇವತ್ತು ಫಿಸ್ಕಲ್ ರೆಸ್ಪಾನ್ಸಿಬಿಲಿಟಿ ಬಜೆಟ್ ಮ್ಯಾನೇಜ್ಮೆಂಟ್ ಅನ್ನೋ ವರ್ಡ್ ಕೇಳೇ ಇರಲಿಲ್ಲ ಮಾನ್ಯ ಸಭಾಧ್ಯಕ್ಷರೇ. ಏನದು? ಹೌದು ಹೌದು ಅಲ್ಲ, ಈ ಫೈ ನಾನು ಆ ವಿಚಾರಕ್ಕೆ ಪಾಪ ನಮ್ಮ ಒಂದ್ ನಿಮಿಷ ಹೇಳ್ತೀನಿ.
ಮಾತಾಡ್ಲಿ ಅವರು. ರಂಗನಾಥ್ ರಂಗನಾಥ್ ಅವರೇ, ನೀವು ನನ್ನ ಮಾತಾಡಿ, ಕಂಟಿನ್ಯೂ.
ನಮ್ಗೆಲ್ಲರಿಗೂ financial education is very important ಅನ್ನೋದಕ್ಕೋಸ್ಕರ ಇವತ್ತು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಕೊಟ್ಟಿರೋಂಥ ಬಜೆಟ್ ಇಂದ ತಿಳಿದು ಬಂದಿದೆ.
ಓಕೆ
ಕೇಂದ್ರ ಸರ್ಕಾರ ಆಗ್ಲಿ, ನಮ್ಮ ರಾಜ್ಯ ಸರ್ಕಾರ ಆಗ್ಲಿ, ಇವತ್ತು ರೆವಿನ್ಯೂ ಡಿಫಿಸಿಟ್ ಬಗ್ಗೆ ಯಾವ ರೀತಿ ಶಿಸ್ತಿನ ಕ್ರಮದಲ್ಲಿ ನಾವು ಮುಂದುವರಿಬೇಕನ್ನೋದನ್ನ ನಮ್ಮ ಸಿದ್ದರಾಮಯ್ಯ ಸಾಹೇಬರು ತೋರಿಸ್ಕೊಟ್ಟಿದ್ದಾರೆ.
ಓಕೆ
ಇವತ್ತು ರೆವಿನ್ಯೂ ಡಿಫಿಸಿಟ್ ಪ್ರತಿ ವರ್ಷ ಎಲ್ಲರೂ ರೆವಿನ್ಯೂ ಡಿಫಿಸಿಟ್ ಅಲ್ಲೇ ಬಜೆಟ್ ಆಯವ್ಯವನ್ನು ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ಆದರೆ ಹಿಂದೆ ಒಂದು ಸಿದ್ದರಾಮಯ್ಯನವರು ಟೂ ತೌಸಂಡ್ ಯಾವುದೋ ಒಂದು ಸಂದರ್ಭದಲ್ಲಿ ನೈನ್ಟೀನ್ ನೈನ್ಟಿ ಏಟ್ ಅನ್ನೋ ಸರ್ಪ್ಲಸ್ ಇರೋಂಥ ಬಜೆಟ್ ಕೊಟ್ಟಿದ್ರಂತೆ. ಅದಾದ್ಮೇಲೆ ಯಾರು ಮಾಡ್ಲಿಕ್ಕೆ ಆಗಿಲ್ಲ ಅಂತ ಕೇಳ್ಪಟ್ಟಿದ್ದೀನಿ. ಅದರಲ್ಲಿ ಇವತ್ತು ಏನು ಜಿ ಎಸ್ ಡಿ ಪಿ, ಏನು ಗ್ರಾಸ್ ಸ್ಟೇಟ್ Domestic product. ಅದು ಮೂವತ್ತು ಲಕ್ಷ ಒಬ್ಬರ ಮೇಲೆ ಇದೆ ಮಾನ್ಯ ಸಭಾಧ್ಯಕ್ಷ. ಟ್ವೆಂಟಿ ಫೈವ್ ಪರ್ಸೆಂಟ್ ಒಳಗಡೆ ನಾವು ಇದನ್ನ ಶಿಸ್ತನ್ನು ತರಬೇಕು ಅಂತ ಪ್ರಯತ್ನವನ್ನು ಮಾಡಿದ್ದಂಥದ್ದು. ವಿಶೇಷವಾಗಿ ನಾನು ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಧನ್ಯವಾದ ಹೇಳಲಿಕ್ಕೆ ಬಯಸ್ತೇನೆ. ಹಾಗೇನೆ ಇವತ್ತು ವಿತ್ತೀಯ ಕೊರತೆ ಏನು ಫಿಸ್ಕಲ್ ಡಿಫಿಸಿಟ್, ಇವತ್ತು ಕೇಂದ್ರ ಸರ್ಕಾರ ಒಂದು ಕಾನೂನು ಹಾಕ್ಬಿಟ್ಟಿದೆ ಮೂರ್ ಪರ್ಸೆಂಟ್ ಒಳಗಡೆ ಇರಬೇಕು ಅಂತ. ಆ ಶಿಸ್ತಲ್ಲೂ ಇವತ್ತು ನಮ್ಮ ಸಿದ್ದರಾಮಯ್ಯ ಸಾಹೇಬರು ಗೆದ್ಬಿಟ್ಟಿದ್ದಾರೆ. ಕೊನೆದಾಗಿ ಈ ಒಂದು ವ್ಯವಸ್ಥೆಯಲ್ಲಿ ನಾನು ಓದ್ತಿರ್ಬೇಕಾದ್ರೆ ನಾನು ಒಂದ್ ಸ್ವಲ್ಪ ವೆಬ್ಸೈಟ್ಗಳೆಲ್ಲ ನೋಡ್ಕೊಂಡ್ ಬಂದೆ ಮಾನ್ಯ ಸಭಾಧ್ಯಕ್ಷರೇ. ಏನು ಡಿವಲ್ಯೂಷನ್ ಟ್ಯಾಕ್ಸ್, ಆ ಒಂದು ಡಿವಲ್ಯೂಷನ್ ಟ್ಯಾಕ್ಸ್ ಅಲ್ಲಿ ಪಾಪ ನಮ್ಮ ವಿ- ವಿರೋಧ ಪಕ್ಷದವರು ಒಪ್ಕೋತಾರೆ ಆ ವಿಚಾರದಲ್ಲಿ. ಕೇಂದ್ರ ಸರ್ಕಾರದವರು ನಮ್ಮಿಂದ ಪ್ರತಿ ವರ್ಷ ನಾಲ್ಕು ಲಕ್ಷ ಕೋಟಿ ರೂಪಾಯಿನ ಬಹಳಷ್ಟು ಒಬ್ಬೊಬ್ಬ ಕಟ್ಟ ಕಡೆ ಒಬ್ಬ ರೈತನಿಂದ ಹಿಡಿದು ಐ ಟಿಯಿಂದ ಹಿಡಿದು ಎಲ್ಲರೂ ದುಡ್ದಿರೋದನ್ನೇ ಎತ್ಕೊಂಡು ಹೊರಟೋಗ್ತಾರೆ. ಅವ್ರು ಕೊಡೋಂಥ ದುಡ್ಡು ಎಷ್ಟು ಗೊತ್ತಾ ಮಾನ್ಯ ಸಭಾಧ್ಯಕ್ಷರೇ? ಐವತ್ತು ಸಾವಿರ ಕೋಟಿ ಪ್ರತಿ ವರ್ಷ ಕೊಡ್ತಾರಂಥದ್ದು. ಆ ಕೊಡೋದ್ರ ಜೊತೆಗೆ ಜಿ ಎಸ್ ಟಿ ಅನ್ನೋದನ್ನ ಕಾಣದಂಗೆ ಹಾಕ್ಬಿಡ್ತಾರೆ ಟ್ಯಾಕ್ಸ್ ಹದಿನೆಂಟು ಪರ್ಸೆಂಟ್. ಇವ್ರು ಕೊಡೋಂಥ ಮೂವತ್ ಸಾವಿರ ನಲ್ವತ್ತು ಸಾವಿರ ಕೋಟಿಗೋಸ್ಕರ ನಾವು ಕಾಯ್ಕೊಂಡು ಕೂತ್ಕೊಂಡು ನಮ್ಮ ಬಜೆಟ್ ಅವ್ರ ಮೇಲೆ ಅವಲಂಬಿಸ್ಕೊಂಡಂಥದ್ದು ಎಷ್ಟು ವಿಪರ್ಯಾಸ ಅನ್ನೋದು ಬದುಕಾಗ್ಬಿಟ್ಟಿದೆ. ಇವತ್ತು ಮಾನ್ಯ ಸಭಾಧ್ಯಕ್ಷರೇ, ಮೊನ್ನೆ ತಾನೇ ಮಾತನಾಡ್ತಿದ್ರು ಜಮೀರಣ್ಣವರು, ನಮಗೆ ಒಂದು ಒನ್ ಪಾಯಿಂಟ್ ಫೈವ್ ಲ್ಯಾಕ್ಸ್ ಅಷ್ಟು ಕೇಂದ್ರ ಸರ್ಕಾರದಿಂದ ಮನೆ ಕಟ್ಲಿಕ್ಕೆ ದುಡ್ಡು ಕೊಡ್ತಾರೆ. ಇವತ್ತು ಒಂದೂವರೆ ಲಕ್ಷ ದುಡ್ಡು ಕೊಟ್ಟು ಜಿ ಎಸ್ ಟಿಲಿ ಒಂದು ಕಾಲು ಲಕ್ಷ ದುಡ್ಡನ್ನ ಕತ್ಕೊಂಡು ಹೋಗ್ತಾವ್ರೆ ಮಾನ್ಯ ಸಭಾಧ್ಯಕ್ಷ ಕೇಂದ್ರದವರು. ಇದು ನಮ್ಮ I think ಇವರು ವಿರೋಧ ಪಕ್ಷದ ನಮ್ಮ ವಿಜೇಂದ್ರ ಅವ್ರು ಕೂತಿದ್ದಾರೆ, ವಿಜೇಂದ್ರ ನಾನು ಒಪ್ಕೋತಾರೆ ಅನ್ಕೋತೀನಿ. ಅದನ್ನ ಬದಲಾವಣೆ ತರಂತದ್ರಲ್ಲಿ ನಾವು ನೀವು ಸೇರ್ಕೊಂಡು ಕೈ ಜೋಡಿಸ್ಬೇಕು.
ಓಕೆ.
ಈ ಬದುಕಿನಲ್ಲಿ ಡಿವಲ್ಯೂಷನ್ ಟ್ಯಾಕ್ಸ್ ವಿಚಾರದಲ್ಲಿ four point seven one percent ಇತ್ತು ಮಾನ್ಯ ಸಭಾಧ್ಯಕ್ಷರೇ, ಇವತ್ತು ತ್ರೀ ಪಾಯಿಂಟ್ ಫೈವ್ ಟೂ ಇಟ್ಬಿಟ್ಟಿದ್ದಾರೆ. ಯಾರಿಗೂ ಕಾಣದೇ ಅಂತ ಹೊಸ ಹೊಸ ಒಂದು ವ್ಯವಸ್ಥೆಗಳನ್ನ ತಂದು ಕೇಂದ್ರ ಸರ್ಕಾರದವರು ರಾಜ್ಯ ಸರ್ಕಾರದ ಮೇಲೆ ಎಲ್ಲಾ ರೀತಿಯಲ್ಲಿ ಹೊರೆ ಆಗ್ತಾವ್ರೆ.